ಎಲ್ಲರಿಗೂ ನಮಸ್ಕಾರ. Make life easy ten ನನ್ನ ಚಾನಲ್ ಹೆಸರು. ದಯಮಾಡಿ ಎಲ್ಲರೂ ನನ್ನ ಚಾನಲನ್ನು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇದರಲ್ಲಿ ನಾನು ಕೆಲವೊಂದು ದಿನನಿತ್ಯದ ಜೀವನದಲ್ಲಿ ಮಾಡುವ ಕೆಲಸವನ್ನು ಸುಲಭವಾಗಿ ಮಾಡುವ ಬಗ್ಗೆ ಕೆಲವೊಂದು ನನಗೆ ತಿಳಿಯಿರುವುದು ಮತ್ತು ನಾನು ಮಾಡಿಕೊಂಡಿರುವುದನ್ನು ತೋರಿಸುವ ಪ್ರಯತ್ನ. ಇದೇ ನನ್ನ ಚಾನಲ್ ಉದ್ದೇಶ, ಜೀವನ ಸುಲಭಗೊಳಿಸಿ. ಇವತ್ತಿನ ವಿಡಿಯೋ ನೋಡುವ ಬನ್ನಿ. ಇದೇ ನಮ್ಮ ಒಂದು ಸಾವಿರ ರೂಪಾಯಿಯ chaff cutter. Chaff cutter ನೋಡಿ ಹೇಗಿದೆ, ಹೀಗೆ ನೋಡಿ. ಏನಿಲ್ಲ, ಇದು ಭಾರಿ ಸಿಂಪಲ್ ಆಗಿದೆ. ಇದರಲ್ಲಿ ಇರೋದು ಇಷ್ಟೇ, ಈ ಎರಡು ಎಲ್ ಪಟ್ಟಿ. ನಿಮಗೆ ಹೇಗೆ ಯಾವ ಸೈಜಿನಲ್ಲಿ ಬೇಕಾದರೂ ಮಾಡ್ಕೊಳ್ಬೋದು. ಒಂದು ಮೂ ಈಗ ಒಂದೂವರೆ ಒಂದೂವರೆ ಒಂದೊಂದು ಇಂಚು ತೊಗೊಂಡ್ರು ಎರಡು ಇಂಚು ಪಟ್ಟಿ ಆಗ್ತದೆ. ಎರಡು ಇಂಚು ಪಟ್ಟಿಯನ್ನು ಎಲ್ ಪಟ್ಟಿಯನ್ನು ತೊಗೊಂಡೋಗಿ ಈ ಮಧ್ಯದಲ್ಲಿ ಹೀಗೆ ಜಾಯಿಂಟ್ ಮಾಡಿಕೊಳ್ಳು. ಆಮೇಲೆ ಅದಕ್ಕೆ ಒಂದು ಮಧ್ಯದಲ್ಲಿ ರೌಂಡ್ ಬೇಕಾದರೆ ರೌಂಡ್ ಮಾಡೋದು, ಹೀಗೆ ಚೌಕ ಬೇಕಾದರೂ ಚೌಕ ಮಾಡಿ ಹೋಲ್ ಮಾಡಿ ಹೋಲ್ ಮಾಡಿದ ನಂತರ ಇದು ಜಾಯಿಂಟ್ ಮಾಡಿದ ನಂತರ ಹೋಲ್ ಮಾಡಿಕೊಂಡು ಸುಲಭ. ಈ ಪಟ್ಟಿಯನ್ನು ಜಾಯಿಂಟ್ ಮಾಡೋ ಮೊದಲೇ ನಾವು ಹೀಗೆ ಮಾಡಿಕೊಂಡ್ರೆ ಆಗ್ತದೆ. ಆಮೇಲೆ ಅದರ ವಿರುದ್ಧ ದಿಕ್ಕಾಗಿ ಈ ಒಂದೂವರೆ ಒಂದೂವರೆ ಪೈಪನ್ನು ಇದಕ್ಕೆ ಇಲ್ಲಿ ಇಟ್ಟು ವೆಲ್ಡ್ ಮಾಡಬೇಕು. ಇದು ಯಾಕಂದರೆ ಹುಲ್ಲನ್ನು ನಾವು ಹೀಗೆ ತೋರಿಸ್ಲಿಕ್ಕೆ, ಇದು ತೋರಿಸ್ಲಿಕ್ಕೆ ಇದು ಹೋಲು ಇಲ್ಲಿ ಬರ್ತದೆ ಲೆವೆಲ್ ಆಗಿ ಈ ಕತ್ತಿಯನ್ನು ಹೀಗಾಗಿ ಕಟ್ ಮಾಡಬೇಕು. ಆಮೇಲೆ ಇಲ್ಲಿ ಒಂದು ಮರದ ಪೀಸ್ ಜಾಯಿಂಟ್ ಮಾಡಿದ್ದೇನೆ, ಯಾಕಂದರೆ ನಮ್ಮ ಕತ್ತಿಯ ದಾರ ಹಾಳಾಗಬಾರ್ದು, ಎಲ್ಲಾದರೂ ತಪ್ಪಿ ಅದಕ್ಕೆ ಹೊಡೆದ್ರೆ ಬಾಳಾಗಬಾರ್ದು ಅಂತೇಳಿ. ಮತ್ತು ಇಲ್ಲಿ ಒಂದು ಪೀಸು ಇಟ್ಟಿದ್ದೇನೆ ಸೇಫ್ಟಿ. ಇದು ನೀವು ಹೇಗೆ ಇಡ್ಬೋದು, ರೌಂಡ್ ಪೈಪ್ ಇಡ್ಬೋದು, ಏನು ಇಡ್ಬೋದು. ಯಾಕಂದರೆ ಇದು ಹಾಕುವಾಗ ಒಂದು ವೇಳೆ ಕತ್ತಿ ನಮ್ಮ ಗಮನ ಎಲ್ಲೋ ತಪ್ಪಿ ಹೋಗಿ ಎಲ್ಲಾದರೂ ಹೀಗೆ ಬಿದ್ದರೆ ನಮ್ಮ ಕೈಗೆ ತಾಗಬಾರ್ದು ಅಂತೇಳಿ ಇದು ಒಂದು ಸೇಫ್ಟಿ. ಮತ್ತು ಇದರ ಕೆಳಭಾಗದಲ್ಲಿ ಇರುವಂಥದ್ದು ಕೆಳಗೆ ಇದು ಹೀಗೆ ಹಿಡ್ಕೊಂಡು ಇದು ನಾವು ಹೀಗೆ ಕಟ್ಟುವ ಕಟ್ ಮಾಡುವಾಗ ಇದು ಅಲಗಾಡಬಾರ್ದು ಅಂತೇಳಿ ಇದರ ಮೇಲೆ ನಾವು ಕೂತ್ಕೊಂಡ್ರೆ ಅದು ಅಲಗಾಡೋದಿಲ್ಲ, ಮತ್ತು ಹಾಗೆ ನಿಂತಿರ್ತದೆ ನೋಡಿ. ಇದನ್ನು ನೀವು ಹೇಗೆ ಬೇಕಾದರೂ ಮಾಡ್ಕೊಳ್ಬೋದು, ಇದು ಮಾಡ್ಕೊಳ್ಬೋದು, ಇದು ಬೇಕಾದ್ರೂ ಮಾಡ್ಕೊಳ್ಬೋದು. ಇಲ್ಲದ್ರೆ ಇದೇ ಬರೀ ಇದೇ ಒಂದು ಪೀಸ್ ಮಾಡಿಕೊಂಡು ಸ್ವಲ್ಪ ಉದ್ದನೆ ಮಾಡಿಕೊಂಡು ನೆಲದಲ್ಲಿ ಇದನ್ನು ಹುಗಿದ್ರು ಹುಗ್ದು ಆಮೇಲೆ ಹೀಗೆ ಕಟ್ ಮಾಡ್ಬೋದು, ಹೀಗೆ ಮಾಡ್ಕೊಳ್ಬೋದು. ಇದನ್ನು ಯಾರೇ ಒಂದು ವೆಲ್ಡರಿಗೆ ಈ ವಿಡಿಯೋವನ್ನು ತೋರಿಸಿದರೆ ಸಿಂಪಲಾಗಿ ಮಾಡಿಕೊಡ್ತಾರೆ, ಏನು ದೊಡ್ಡ ಕೆಲಸ ಏನಿಲ್ಲ ಇದರಲ್ಲಿ. ಮತ್ತು ಇದು ಹೇಗೆ ಕೆಲಸ ಮಾಡುತ್ತೆ ಅಂತೇಳಿ ನಾನು ತೋರಿಸ್ತೇನೆ.
ಇದನ್ನು ಕಟ್ ಮಾಡಲಿಕ್ಕೆ ಹೀಗೆ ರೆಡಿ ಮಾಡ್ಕೊಂಡಿದ್ದೇನೆ. ಒಂದು ಹೀಗೆ ಸ್ಟ್ರೈಟ್ ಆದ ಕತ್ತಿ ಇದ್ದರೆ ಭಾರಿ ಒಳ್ಳೆಯದು. ಅಂದರೆ ಹೀಗೆ ಇದು ಮಾಡಲಿಕ್ಕೆ ನೋಡಿ ಹೇಗೆ ಕಟ್ ಮಾಡೋದು ಅಂತ ನೋಡಿ ತೋರಿಸ್ತೇನೆ. ನೋಡಿ, ನೀವು ಎರಡು ಮೂರು ಹಾಕ್ಕೊಳ್ಬೋದು. ನೋಡಿ ಹೇಗೆ ನಮಗೆ ಬೇಕಾದ ಸರಿ ಸಣ್ಣಗೆ ಸಣ್ಣಗೆ ಬೇಕಾದರೂ ಆಗ್ತದೆ. ನೋಡಿ, ಎಷ್ಟು ತೋರ ಇದ್ದರೂ ನೋಡಿ ಎಲ್ಲ ಶೇಪ್ ಇರ್ತದೆ. ಒಂದು ವೇಳೆ ಹೀಗೆ ಏನಾದರೂ ತಪ್ಪಿ ಬಿದ್ದರೆ, ಹೀಗೆ ಬಂದಾಗ ಈ ಕತ್ತಿ ಎಲ್ಲಾದರೂ ಹೀಗೆ ಬಿದ್ದರೆ ಇಲ್ಲಿ ಶೇಪ್ ಆಗ್ತದೆ. ಇಲ್ಲಿಂದ ತಪ್ಪಿ ಎಲ್ಲಾದರೂ ಕೆಳಗೆ ಬಿದ್ದರೆ ಈ ಮರಕ್ಕೆ ಹೊಡಿತದೆ, ಇದರ ದಾರ ಏನು ಹಾಳಾಗೋದಿಲ್ಲ. ಹರಿತ ಆಗ ನೀವು ಹೊಡೆದಾಗ ಅದರ ಹಾಳಾಗೋದು ತಪ್ಪುತ್ತದೆ ಈ ಮರದ ಪೀಸ್ ಇರೋದ್ರಿಂದ.